Hi, welcome back to my Saru Shivu YouTube channel. ಸ್ನೇಹಿತರೆ, ಈ ದಿನ ನಾನು ಬಾಣ್ತಿರಿಗೆ ಯಾವ ರೀತಿ ಚಿಕನ್ ಸಾಂಬಾರನ್ನ ಮಾಡ್ಕೊಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಒಂಥರ ತಿಕ್ನೆಸ್ ಆಗಿರುತ್ತೆ, ತುಂಬ ತೆಳ್ಳಗೂ ಇರಲ್ಲ, ತುಂಬ ಗಟ್ಟಿನೂ ಇರಲ್ಲ, ಮೀಡಿಯಮ್ ಆಗಿದೆ. ನೋಡಿ, ಫಸ್ಟ್ಗೆ ನಾನು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊಳ್ಳಲ್ಲ, ಯಾಕೆಂದರೆ ಮಗುಗೆ ಜೀರ್ಣ ಆಗಲ್ಲ, ತಾಯಿಗೂ ಜೀರ್ಣ ಆಗಲ್ಲ, ಮಂದ ಆಗುತ್ತೆ ಅಂತೇಳಿ. ಹಸಿರು ಮೆಣಸಿನ್ಕಾಯಿ, ಚಕ್ಕೆ ಮಸಾಲ ಇದೇನು ನಾನು ಆ್ಯಡ್ ಮಾಡಲ್ಲ, ಅದೆಲ್ಲ ಅದು ಮಕ ಬಾಣ್ತಿರಿಗೆ ಕೊಡಬಾರ್ದು ಅಂತೇಳಿ. ಅದು ಹಾಕ್ಬೋದು, ಏನಾಗಲ್ಲ, ಆದರೆ ನಾವು ಕೊಡೋಕ್ಕೋಗಲ್ಲ ಅದನ್ನು. ಬಾಣ್ ಬಾಣತನದಲ್ಲಿ ಸ್ವಲ್ಪ ಖಾರ ಖಾರ ಕಡಿಮೆ ಕೊಡ್ತೀವಿ. ನಾನು ಅರ್ಧ ಕೆ ಜಿ ಚಿಕನ್ನ ತೊಳೆದು ಇಟ್ಟಿರೋ ಚಿಕನ್ನ ತೊಗೊಂಡಿದ್ದೀನಿ. ಈಗ ಫಸ್ಟಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಮೀಡಿಯಮಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಎಲ್ಲ ಈ ಕಲರಿಗೆ ಬಂದಮೇಲೆ ಆಮೇಲೆ ನಾನು ಚಿಕನ್ನ ಆ್ಯಡ್ ಮಾಡ್ಕೊತೀನಿ. ಸ್ನೇಹಿತರು, ಬಾಣತನದಲ್ಲಿ ಎಲ್ಲದನ್ನು ಅಡುಗೆ ಪ್ರತಿಯೊಂದು ಅಡುಗೆನೂ ಕಟ್ಟಾಗೆ ಕಟ್ಟುನಿಟ್ಟಾಗೆ ಮಾಡಬೇಕು. ಖಾರದಲ್ಲಿ ಮೆಣಸು ಒಂದೇ ಜಾಸ್ತಿ ಕೊಡ್ಬೋದು, ಮಿಕ್ಕಿದೆಲ್ಲ ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಕೊಡೋಕೆ ಹೋಗಬಾರ್ದು ಅಂತಾರೆ. ನಾನು ಸಹ ಯೂಸ್ ಮಾಡ್ತಾ ಇರಲಿಲ್ಲ ಅದನ್ನು. ಅದಕ್ಕೆ ನಾನು ಹೆಂಗೆ ಮಾಡ್ಕೊತಾ ಇದ್ದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಹಾಕ್ಕೊಟ್ಟು ಇದನ್ನು ಒಂದು ಅದಕ್ಕೆ ಬೇಯಿಸ್ಕೊಂಡಿದ್ದೀನಿ. ಚಿಕನ್ನ ನಾನು ಯಾವಾಗೂ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಸ್ತೀನಿ, ಯಾವಾಗೂ ತುಂಬ ಚಿಕ್ಕದಾಗಿರಬೇಕು, ಆ ಥರ ಕಟ್ ಮಾಡಿಸ್ತೀನಿ ಸ್ನೇಹಿತರೆ. ನಾನು ಮಸಾಲೆ ಪುಡಿ ಜೊತೆ ಸ್ವಲ್ಪ ತೇಜು ಮಸಾಲ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದಿಷ್ಟೇ ಇಷ್ಟು ಹಾಕ್ಕೊತೀನಿ, ಅರ್ಧ ಸ್ಪೂನಷ್ಟು. ಸ್ವಲ್ಪ ನಾನು ಅಷ್ಟು ಈಗ ಹಾಕಿರೋದು ಅರಿಶಿನ ಪುಡಿ. ಇವಾಗ ತೇಜ್ ಮಸಾಲಾನ ನಾನು ರುಬ್ತೀನಲ್ಲ, ಅದ್ರ ಜೊತೆಲೇ ಆ್ಯಡ್ ಮಾಡ್ಕೊತೀನಿ. ಅರಿಶಿನ ಪುಡಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಸಾಮಾನ್ಯವಾಗಿ ಗಾಯಗಳಿಗೆ ಅದಕ್ಕೆ ಇದಕ್ಕೆಲ್ಲ ಹಚ್ತಾ ಇರ್ತೀವಿ, ಅದರಿಂದ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ. ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದನ್ನು ನಾಶ ಮಾಡುತ್ತೆ. ಅರಿಶಿನ ಪುಡಿ ದೇಹಕ್ಕೂ ತುಂಬ ಒಳ್ಳೆಯದು. ಮತ್ತು ನಾನು ಇವಾಗ ರುಬ್ಬಿರೋ ಮಸಾಲೆ ಜೊತೆಗೆ ಸ್ವಲ್ಪ ತೇಜು ಮಸಾಲಾನ ಹಾಕ್ಕೊತಾ ಇದ್ದೀನಿ, ತೇಜು ಪೌಡ್ರನ್ನ. ಈಗ ಚಿಕನ್ ಹುರಿತಾ ಇದ್ನಲ್ಲ, ಅದರೊಳಗಡೆ ಉಪ್ಪು ಹಾಕ್ಕೊಂಡೆ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡೆ. ಇದು ತೇಜು ಮಸಾಲೆ ಜೊತೆಗೆ ಸ್ವಲ್ಪ ಮನೆ ಸಾಂಬಾರು ಪುಡಿನೂ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಖಾರ ಇರೋವಂಥದ್ದೇನಿಲ್ಲ, ಬಾಣ್ತಿರಿಗೆ ಅಂತಲೇ ಸ್ವಲ್ಪ ಖಾರ ಕಡಿಮೆ ಇಟ್ಟು ಮಾಡಿಸಿರೋದು ಇದು. ನೋಡಿ ಸ್ನೇಹಿತರೆ, ಈ ಈ ಥರ ಆಗಿದೆ. ನಮ್ಗೆ ಎಷ್ಟು ಬೇಕು ನೀರು ಅದನ್ನು ಆ್ಯಡ್ ಮಾಡ್ಕೊತೀನಿ, ನೀರು ಬೇಕಾದಷ್ಟು. ನೀರು ಫಸ್ಟಿಗೆ ಹಾಕ್ಕೊಂಡಿದ್ದೆ, ಅದಕ್ಕೆ ಇವಾಗ ಸ್ವಲ್ಪ ತೋರಿಸ್ದೆ ನಿಮ್ಗೆ ಅಷ್ಟೇ. ಈಗ ಮುಚ್ಚಿಟ್ಕೊಂಡು ಬೇಯಿಸ್ತಾಯಿದ್ದೀನಿ. ಕುಕ್ಕರಲ್ಲಿ ವಿಜಿಲ್ ಹೊಡ್ಸಿದ್ರೆ ಒಡೆಸ್ಕೋಬೋದು, ಒಂದು ಎರಡು ವಿಸಿಲು, ಇಲ್ಲ ಮುಚ್ಚಿಟ್ಟು ಹಾಗೆ ಬೇಯಿಸ್ಬೋದು. ನೋಡಿ, ಇದು ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ಈ ಥರ ಆಗಿದೆ, ರೆಡಿ ಆಗಿದೆ. ಬಾಣತನದಲ್ಲಿ ನೀವು ಫಾರಂ ಕೋಳಿಗಿನ ನಾಟಿ ಕೋಳಿ ಕೊಡೋದು ಬೆಟ್ರು. ನಾಟಿ ಕೋಳಿ ಕೊಡೋದ್ರಿಂದ ಅದರಲ್ಲಿ ತುಂಬ ಪೌಷ್ಟಿಕಾಂಶ ಎಲ್ಲ ಇರುತ್ತೆ. ನಾಟಿ ಕೋಳಿ ಎಲ್ಲ ಸ ಇವಾಗ ಸಿಟಿ ಕಡೆ ಎಲ್ಲ ಸಿಗಲ್ಲ, ಹಳ್ಳಿ ಕಡೆ ಎಲ್ಲ ಸಿಗುತ್ತೆ. ನೀವು ಒಂದು ಒಂದು ತಿಂಗಳಲ್ಲಿ ಒಂದು ತೊಗೊಂಡ್ರು ಸಾಕು ನಾಟಿ ಕೋಳಿ. ನೋಡಿ, ಇವಾಗ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾವು ಬಾಣತನದಲ್ಲಿ ಏನು ತಿಂದಿರ್ತೀವೋ ಅದೇ ಶಕ್ತಿ ಸ್ನೇಹಿತರೆ ಮುಂದಕ್ಕೆಲ್ಲ ಇರೋದು. ಮತ್ತು ನಾವು ಇವಾಗೇನು ತಿನ್ನೋಕ್ಕಾಗಲ್ಲ ಅವೆಲ್ಲ, ಮುಂದೆ ನಾವು ಎಷ್ಟು ತಿಂದರೂ ಏನೂ ಯೂಸ್ ಆಗಲ್ಲ. ಸ್ವಲ್ಪ ಮೈಯೆಲ್ಲ ಕಟ್ಟಿಟ್ಟು ಇದರಲ್ಲಿ ನಾವೇನು ಪೌಷ್ಟಿಕಾಂಶ ತಗೊಂಡಿರ್ತೀವೋ ಅದು ಮಾತ್ರ. ನೋಡಿ, ಬೌಲಿಗೆ ಸರ್ವ್ ಮಾಡಿದ್ದೀವಿ, ಈ ಥರ ಕಾಣಿಸ್ತಾ ಇದೆ. ನೋಡಿ, ಎಲ್ಲ ಬೆಂದಿದೆ, ಪೀಸ್ ಎಲ್ಲ ಬೆಂದಿದೆ. ಸ್ವಲ್ಪ ಚೆನ್ನಾಗಿ ಬೇಯಿಸೇ ಕೊಡಬೇಕು ಬಾಣಂತಿರು ಕೊಡುವಾಗ. ಹಸಿ ಸ್ವಲ್ಪ ಹಸಿ ಕಮ್ಮಿ ಇರೋದು, ಒಳಗಡೆ ಎಲ್ಲ ವೈಟ್ ವೈಟ್ ಇರೋದಾಗ ಮಾಡಬೇಡಿ. ಸ್ವಲ್ಪ ಸಣ್ಣ ಕಟ್ ಮಾಡಿ ಮಾಡಿದ್ರೆ ಚೆಂದ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಇದೆ. ಮತ್ತು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ಇದರಿಂದ ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು. Thank you for watching.